ನಮ್ಮಲ್ಲಿ ಕರಿಬೇವಿನ ಒಂದು ದೊಡ್ಡ ಮರ ಇದ್ದರೆ ಅದರ ಸುತ್ತಲೂ ಈ ರೀತಿಯಾಗಿ ಸಣ್ಣ ಸಣ್ಣ ಗಿಡಗಳು ಹುಟ್ಟುತ್ತಾ ಇರ್ತದೆ. ಇದರಿಂದ ಇದನ್ನು ನೆಟ್ಟುಕೊಂಡು ನಾವು ಹೊಸ ಗಿಡ ಅಥವಾ ಹೊಸ ಮರ ಹೇಗೆ ಬೆಳೆಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದೆಲ್ಲ ಕೂಡ ಅದರ ಸುತ್ತಲೂ ಬೆಳೆದಂತಹ ಸಣ್ಣ ಸಣ್ಣ ಗಿಡಗಳು ನೋಡಿ. ಒಂದಿಷ್ಟು ಜಾಗಕ್ಕೆ ಬೇರುಗಳು ಹೋದಲ್ಲೆಲ್ಲ ಈ ಹೊಸ ಗಿಡ ಹುಟ್ಟಿಕೊಳ್ಳುವಂಥದ್ದು. ಬೇರಿನಿಂದ ಹುಟ್ಟಿದಂತಹ ಗಿಡದಿಂದ ನಾವು ಅದನ್ನು ತೆಗೆದು ಈ ರೀತಿಯಾಗಿ ಹೊಸ ಗಿಡ ಮಾಡ್ಕೊಳ್ಬೋದು. ಆದರೆ ತೆಗೆಯುವಾಗ ಒಂದಿಷ್ಟು ಬೇರು ಅದರಲ್ಲಿ ಇರಲೇಬೇಕು. ತುಂಬ ಆಳದಲ್ಲಿರುವ ಕಾರಣ ನಾವು ಅದನ್ನು ಚೆನ್ನಾಗಿ ಒಕ್ಕಿಕೊಂಡು ಹೀಗೆ ಒಂದು ಗಿಡವನ್ನು ನಾನು ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಬೇರಿರಲೇಬೇಕು, ಇಲ್ಲದಿದ್ದರೆ ಸತ್ತು ಬಿಡಬಹುದು. ಆದ ಕಾರಣ ಬೇರಿರುವುದನ್ನು ತಗೊಂಡು ನೆಟ್ಕೊಳ್ಳುವಂಥದ್ದು. ಗ್ರೋ ಬ್ಯಾಗ್ನಲ್ಲಿ ಅಥವಾ ಸಣ್ಣ ಪಾಟ್ನಲ್ಲಿ ಹೀಗೆ ಮಣ್ಣು ಉಪಯೋಗಿಸಿ ನಾವು ನೆಟ್ಟುಕೊಂಡ್ರೆ ಸುಮಾರು ಎರಡು ಮೂರು ತಿಂಗಳಲ್ಲಿ ಚೆನ್ನಾಗಿ ಅದು ಜೀವ ಹಿಡೀತದೆ ಕೂಡ. ಗಿಡ ಸಾಯುವುದಕ್ಕೆ ಬೇಕಾಗಿ ನಾವು ಹೆಚ್ಚು ಬಿಸಿಲಿನಲ್ಲಿ ಇಡಬಾರ್ದು, ಗಿಡ ಸತ್ತೋಗಿ ಬಿಡ್ತದೆ. ಸ್ವಲ್ಪ ನೆರಳಿನಲ್ಲಿ ಇಡಬೇಕು, ಆದರೆ ಮನೆಯ ಒಳಗಡೆ ಆ ರೀತಿಯಾಗಿ ಒಳಗಡೆ ಇಡಬಾರ್ದು. ಇದು ನೋಡಿ, ಸುಮಾರು ನೆಟ್ಟು ಒಂದು ತಿಂಗಳಾಗಿದೆ. ಹಳೆಯ ಚಿಗುರು ಕೆಲವೊಮ್ಮೆ ಎಲೆಗಳೆಲ್ಲ ಬಿದ್ದೋಗಿ ಹೊಸದಾಗಿ ಎಲೆಗಳು ಬಂದದ್ದು ಕೂಡ ನೀವು ನೋಡಬಹುದು. ಅಥವಾ ಮಾಮೂಲಾಗಿ ನೆಟ್ಟಂಥ ಗಿಡ ನೋಡಿ, ಹೀಗೆ ನೆಟ್ಟದ್ರಲ್ಲಿ ಸೈಡಿಂದ ಇನ್ನೂ ಕೂಡ ಪುಟ್ಟ ಪುಟ್ಟ ಗಿಡಗಳು ಬರ್ತಾ ಉಂಟು. ಯಾಕಂದರೆ ಬೇವಿನ ಸೊಪ್ಪಿನಲ್ಲಿ ಅಥವಾ ಕರಿಬೇವಿನಲ್ಲಿ ಅದರ ಬೇರಿನಿಂದ ಹೊಸ ಗಿಡ ಬರುವ ಕಾರಣ ನಾನು ನೆಟ್ಟುಕೊಂಡಂತಹ ಗಿಡದ ಸುತ್ತ ಕೂಡ ಒಂದೇ ತಿಂಗಳಲ್ಲಿ ಈ ರೀತಿಯಾಗಿ ಪುಟ್ಟ ಪುಟ್ಟ ಗಿಡ ಬಂದಿದೆ. ಆದ್ದರಿಂದ ಒಂದು ನೆಟ್ಟರೆ ನಿಮಗೆ ಸಾಕಷ್ಟು ಗಿಡಗಳು ಬರುವಂತಹ ಚಾನ್ಸಸ್ ಕೂಡ ಇರ್ತದೆ. ಹದವಾಗಿ ನೀರು ಹಾಕಿದರೆ ಸಾಕು, ಹದ ಬಿಸಿಲಿನಲ್ಲಿ ಇಟ್ಟರೆ ಸಾಕು. ಗಿಡ ಜೀವ ಹಿಡಿದ ನಂತರ ನೀವು ನೆಲದಲ್ಲೂ ನೆಡಬಹುದು, ಅಥವಾ ಯಾವುದಾದ್ರು ದೊಡ್ಡ ಪಾಟ್ನಲ್ಲಿ ನೀವು ಬೆಳೆಸ್ತೀರಿ ಅಂತಾದರೆ ಅಲ್ಲೂ ಕೂಡ ನೆಡಬಹುದು, ಟೆರೆಸ್ನಲ್ಲೂ ಕೂಡ ನೆಟ್ಟುಕೊಂಡು ಬೆಳೆಸಬಹುದು.